ಓಕೆ ಸರ್, ಚಿಕ್ಕ ವಯಸ್ಸಲ್ಲೇ ಒಂದು ಇದು ವಿಶೇಷಚೇತನರಾಗ್ತೀರಾ, ಆದರೂ ಸಹ ನಿಮ್ಮ ತಾಯಿ ಒಂದು ಮಗನ ಓದಿಸ್ಲೇಬೇಕು ಅಂತ ಎಷ್ಟೇ ಮಟ್ಟಿಗೆ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಓದಿಸಿದ್ರು. ನೀವು ಒಳ್ಳೆ ಹುದ್ದೆಯಲ್ಲೂ ಪಡ್ಕೊಂಡು ಆ ಒಂದು ಸೇವಾ ಅನುಭವ ಯಾವ ರೀತಿ ಇತ್ತು ಸರ್, ಒಂದು ಮುಗ್ಧ ಕುಟುಂಬದಿಂದ ಬಂದು?
ನಿಜವಾಗ್ಲೂ ಇದನ್ನು ಮಹತ್ವ ಹೇಳಬೇಕು. ನಾನು ಈ ಸ್ಟೇಟ್ ಕಮಿಷನರ್ ಆಗೋಕ್ಕಿಂತ ಮುಂಚೆ ನಾನು ಒಬ್ಬ ಸಮಾಜ ಸೇವೆ, ಚಿತ್ರಕಲೆ, ಕೈಗಾರಿಕೆ ಮತ್ತು ಕ್ರೀಡೆ ಈ ಕ್ಷೇತ್ರಗಳಲ್ಲಿ ಅಚೀವ್ಮೆಂಟ್ ಮಾಡ್ಕೊಂಡು ಬಂದಿದ್ದನ್ನು ನೋಡಿ 2013ರಿಂದ 16ರವರೆಗೆ ಇಂಥ ವ್ಯಕ್ತಿಗೆ ಈ ಅವಕಾಶವನ್ನು ಕೊಟ್ಟರೆ ಯಾವ ರೀತಿ ನಿಭಾಯಿಸ್ತಾರೆ ಅಂತ ಆಲೋಚನೆ ಮಾಡಿ ದೂರದ ದೃಷ್ಟಿ ಇಟ್ಕೊಂಡು ಆ ದೂರದ ದೃಷ್ಟಿನ ನನ್ನ ಮೇಲೆ ಬೀಳುವಂಥ ಶಕ್ತಿಯನ್ನಾಗಿ ಮಾಡಿದಂಥ ಈ ಸಮಾಜ ಸೇವೆ, ಕ್ರೀಡೆ, ಚಿತ್ರಕಲೆ ಮತ್ತು ಕೈಗಾರಿಕೆ ಇದನ್ನು ಅವಲಂಬಿಸಿಕೊಂಡು ಇಂಥ ವ್ಯಕ್ತಿಗೆ ಒಂದು ಈ ರಾಜ್ಯ ಅಂಗವಿಕಲರ ಅಧಿನಿಯಮದ ರಾಜ್ಯ ಆಯುಕ್ತರನ್ನಾಗಿ ಮಾಡಿದ್ರೆ ಹೇಗಿರ್ತದೆ ಅಂತ ಹೇಳಿ ಪ್ರಪ್ರಥಮವಾಗಿ ಅವರು ಕೊಡೋದಕ್ಕೂ ನಾನು ಬಲವಂತವಾಗಿ ಈಸ್ಕೊಳ್ಳೋದಕ್ಕೂ ಒಂದಕ್ಕೊಂದಕ್ಕೆ ಕೈ ಚಪ್ಪಾಳೆ ಹೊಡೆದಾಗ ಆಗಿದೆ. ಇದು ಚಪ್ಪಾಳೆ ಸೌಂಡ್ ಬಂದಿದೆ. ಆ ಚಪ್ಪಾಳೆಯಿಂದ ಯಶಸ್ವಿಯಾಗಿ ವಿಕಲಚೇತನರಿಗೆ ಮಾಶಾಸನಲ್ಲಾಗಿರ್ಬೋದು ಅಥವಾ ಅವರಿಗೆ ಓಡಾಡೋದಕ್ಕೆ ಇವತ್ತು ದಿನ ಏನು ಮಾನ್ಯ ಮುಖ್ಯಮಂತ್ರಿಗಳು ಮುಂಚೆ ಟ್ರೈಸೈಕಲ್ ಓಡಿಸ್ತಾಯಿದ್ರು, ಭಾಳ ಕಷ್ಟ ಬೀಳ್ತಾಯಿದ್ರು. ಮತ್ತು ವಿಧಾನಸೌಧಕ್ಕೆ ಎಂಟ್ರಿನೇ ಇರಲಿಲ್ಲ, ಅದಕ್ಕೆ ರ್ಯಾಮ್ ಸಿಸ್ಟಮ್ಸು, ಮತ್ತು ಅವ್ರಿಗೆ ಅವ್ರನ್ನ ಗುರುತಿಸಿ ಅವ್ರು ಯಾವ ರೀತಿಯಲ್ಲಿ ಡಿಸಬಿಲಿಟಿ ಆಗಿದ್ದಾರೆ, ಅವ್ರಿಗೆ ಸರ್ಕಾರದಿಂದ ಸೌಲಭ್ಯಗಳು ನೇರವಾಗಿ ಅವ್ರ ಮನೆಗೆ ತಲುಪ್ತಾ ಇದೆಯಾ ಅನ್ನೋದನ್ನು ಕಾಯ್ದು, ಯಾಕೆಂದರೆ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ಆ್ಯಕ್ಟು ಅದು ಎಷ್ಟು ಸೌಜನ್ಯದಿಂದ ಎಷ್ಟು ತಾಳ್ಮೆಯಿಂದ ಮುಂಚೆ ಇದ್ದಂಥ ವ್ಯಕ್ತಿಗಳು ಮಾಡಲಿಲ್ವ ಅವರು, ಅದನ್ನು ನಾನು 10ರಷ್ಟು ಕೆಲಸಗಳನ್ನು ಬರೀ 3 ವರ್ಷದಲ್ಲಿ ರಾಜ್ಯದ ವಿಕಲಚೇತನರ ಗಮನ ಸೆಳೆದು ರಾಜ್ಯದಲ್ಲಿ ನಮಗೋಸ್ಕರ ಒಂದು ನ್ಯಾಯ ಕೇಳೋದಕ್ಕೆ, ನಮಗೋಸ್ಕರ ಒಂದು ಇದನ್ನು ಸವಲತ್ತುಗಳನ್ನು ಕೊಡಿಸೋದಕ್ಕೆ, ನಮ್ಮ ಇದಕ್ಕೆ ಒಡನಾಡಿಯಾಗಿರೋದಕ್ಕೆ ಅನ್ನೋದನ್ನು ನಾನು ಕಮಿಷನರ್ ಆದ ಮೇಲೇ ಇಡೀ ರಾಜ್ಯದ ವಿಕಲಚೇತನರಿಗೆ ನಮ್ಮ ರಾಜ್ಯದಲ್ಲಿ ಆಯೋಗ ಇದೆ ಅಂತ ನಾನು ತಿಳಿಸ್ಪಟ್ಟು ಕೊಟ್ಟದ್ದು. ಮತ್ತು ಈ ತಿಳಿಸ್ಪಡೋದಕ್ಕೆ ಕಾರಣಕರ್ತರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಓಕೆ ಸರ್, ಇತ್ತೀಚಿನ ದಿನಗಳಲ್ಲಿ ವಿಶೇಷಚೇತನರಿಗೆ ಸೌಲಭ್ಯ ಸಿಗ್ತಾ ಇದೆಯಾ ಸರ್?
ಆದರೆ ನಾನು ಅದನ್ನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನನ್ನು ಕಮಿಷನರ್ ಮಾಡಿದ ಮೇಲೆ ಅದೇ ರೀತಿ ನಮ್ಮ ನೋವು, ಅಂಗವಿಕಲರ ನೋವು ಅಂಗವಿಕಲರಿಗೇ ಗೊತ್ತಾಗೋದು. ಇದನ್ನು ನಾನು ಸಾಬೀತುಪಡಿಸಿದ್ದೀನಿ, ಇದನ್ನು ಛಲದಿಂದ ಸರ್ಕಾರಕ್ಕೆ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದೀನಿ, ರಾಷ್ಟ್ರಕ್ಕೂ ಕೂಡ ತೋರಿಸ್ಕೊಡುವಂಥ ನೇರದಲ್ಲಿ ನಾನು ನಮ್ಮ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೋಗಿದ್ದೆ. ನಾನು ಸುಮ್ಮನೆ ಹೋಗಿರಲಿಲ್ಲ. ಕೆಲವರು ಎಲ್ಲ ವ್ಯಕ್ತಿಗಳು ದೇಶ ನೋಡೋದಕ್ಕೆ, ನಾಡು ನೋಡೋದಕ್ಕೆ, ಸುತ್ತಾಡೋದಕ್ಕೆ ಹೋಗ್ತಾರೆ. ನಾನು ನನಗೆ ಸಿಕ್ಕಂಥ ಈ ಒಂದು 3 ವರ್ಷಗಳ ತುಂಡಿನ ಒಂದು ಭಾಗದಲ್ಲಿ ಇವ್ರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. ಆ ಅಧಿನಿಯಮದಲ್ಲಿ ಒಂದೇ ಒಂದು ಈಗ ನೋಡಿ, ನಮ್ಮ ವಿಕಲಚೇತನರು ಡಾಕ್ಟರ್ ಆಗಿದ್ದಾರೆ, IAS ಮಾಡಿದ್ದಾರೆ, KAS ಮಾಡಿದ್ದಾರೆ. ನನ್ನಂಥ ಸಾಧಕರು ಒಳ್ಳೊಳ್ಳೆ ಒಂದು ಸಾಧನೆಯಲ್ಲಿ ಈ ಇಂಡಿಯಾಕ್ಕೆ ಚಿನ್ನದ ಮೆಡ್ಲುಗಳು ತಂದುಕೊಟ್ಟು, ನಾನು ಕೂಡ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ ಚಿನ್ನದ ಮೆಡ್ಲು ತಂದುಕೊಟ್ಟಿದ್ದೀನಿ, ಸ್ವಿಮ್ಮಿಂಗ್ನಲ್ಲಿ ಸಿಲ್ವರ್ ಮೆಡ್ಲು ತಂದುಕೊಟ್ಟಿದ್ದೀನಿ. ಆದರೆ ನಮ್ಮ ಕಾಲದಲ್ಲಿ ಯಾವುದೇ ಥರದ ಕ್ಯಾಶ್ ಅವಾರ್ಡ್ ಆಗಲಿ ಏನೂ ಇರಲಿಲ್ಲ. ಇತ್ತೀಚೆಗೆ ಬರುವಂಥ ಶಕ್ತಿಗಳು, ಯಾಕೆಂದರೆ ನಾವೆಲ್ಲ ಮಾರ್ಗದರ್ಶಕರು, ನಮಗೆ ಅವಕಾಶ ಸಿಗಲಿ, ಇವ್ರಿಗೆ ಅವಕಾಶ ಸಿಗಲಿ ಅಂತ ಇವತ್ತು ದಿನ ಒಬ್ಬ ಪ್ಯಾರಾಲಿಂಪೈಡ್ ಇದರಲ್ಲಿ ಗೆದ್ದು ಬಂದರೆ 25 ಲಕ್ಷ ಕೊಡ್ತಾಯಿದ್ದಾರೆ. ಇದೆಲ್ಲ ಯಾರ ಒಂದು ಶ್ರಮ? ನಮ್ಮ ಮಾರ್ಗದರ್ಶನ, ನಮ್ಮ ಹಿಂದೆ ಇದ್ದಂಥ ವಿಕಲಚೇತನ. ನಾನು ಅಂತ ಹೇಳ್ತಾ ಇಲ್ಲ, ನಮ್ಮಂಥವ್ರು ತುಂಬ ಜನ ಏನು ಶ್ರಮಪಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆ ರೀತಿಯಲ್ಲಿ ನಮ್ಮ ವಿಕಲಚೇತನರಿಗೆ ನಿಜವಾಗ್ಲೂ ನಾವು ಸ್ವಾತಂತ್ರ್ಯ ತಂದುಕೊಟ್ಟಂಥ, ನಾವು ಸ್ವಾತಂತ್ರ್ಯ ತಂದುಕೊಟ್ಟಂಥ ಯೋಧರಾಗಿದ್ದೀವಿ. ಅಂದರೆ ವಿಕಲಚೇತನ ಭಾಗದಲ್ಲಿ ವಿಕಲಚೇತನರಿಗೋಸ್ಕರ ಸ್ವಾತಂತ್ರ್ಯ ತಂದುಕೊಟ್ಟಂಥ
ಒಟ್ಟು ವಿಕಲಚೇತನರ ಒಂದು ಯೋಧರು ಅಂತಲೂ ಹೇಳ್ಬೋದು ಅಂತಲೇ ಹೇಳ್ಬೋದು ಸರ್.
ಹೌದು ಹೌದು, ಹೋರಾಟಗಾರರು, ಹೌದು.
ಸರ್ ಓಕೆ, ನಾವು ಹೋರಾಟಗಾರರು, ಎಸ್.